ಬರ್ತಾ ಇದ್ದಾನಲ್ಲ ಅಲ್ಲಿ. ಏನ್ ರಾಜರೋಷವಾಗಿ ನಡ್ಕೊಬಿಟ್ಟವನೆ.
ನೋಡಿ, ಕೈಯೆಲ್ಲ ಬಿಡೋದೇ ಇಲ್ಲ ಅವನು. ಸೇಫ್ಟಿ ಚಾಕು.
ನೋಡಿ, ಎಲ್ಲರೂ ಕೂಡ ಗಮನಿಸಿ, ಸಸ್ಪೆಕ್ಟ್ ಕರ್ಚೀಫ್ ಕಟ್ಟಿದ್ದಾನೆ. ರಾಜಾ ಸೀಟಲ್ಲಿ ಬೈಕ್ ಪಾರ್ಕ್ ಮಾಡಿದ ನಂತರ ಈತ ಒಬ್ಬ ಬಂದು ರಾಜ್ ದರ್ಶನ್ ಬಾರಲ್ಲಿ ಬಿಯರ್ ತಗೊಳ್ತಾ ಇದ್ದಾನೆ. ಕರ್ಚೀಫು ಅವನು ತೆಗೆಯೋದೇ ಇಲ್ಲ ಕೊನೆವರೆಗೂ. ಬಟ್ ಅವನ ಚಾರೆಗಳನ್ನ ಗಮನಿಸಿ. ಕೈಲಿ ಏನೋ ಹಿಡ್ದಂಗಿದೆ. ಕರ್ಚೀಫ್ ಕೂಡ ಸರಿ ಮಾಡ್ಕೊಳ್ತಾ ಇದ್ದಾನೆ. ಬಿಯರ್ ತಗೊಳ್ತಾನೆ. ಸ್ವಲ್ಪ ಅದು ಚಾರೆ ಗುರುತು ಗಮನಿಸಿ. ಹಾಗೇನೆ ಹೇರ್ ಸ್ಟೈಲ್, ಫಿಸಿಕ್ ಎಲ್ಲ ಕೂಡ ಗಮನಿಸಿ.
ಟೇಬಲ್ 4 ಏನೇ?
ಕೈಲಿ ಫೋನ್ ಹಿಡ್ದಿದ್ದಾನಲ್ಲ. ನೋಡಿ, ಗಮನಿಸ್ಕೊಳ್ಳಿ ಚಾರೆ ಗುರುತುಗಳನ್ನ. ಇರ್ಲಿ, ಪರವಾಗಿಲ್ಲ.
ಯಾವ್ದು ಕೇಬಿನ್? ಟೇಬಲ್ 4 ಅಲ್ವಾ? 560.
ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ, ಹತ್ರಕ್ಕೆ. ಯಾವ ಇರಾನಿ ಗ್ಯಾಂಗ್ ಅಲ್ಲ, ಫಾರಿನ್ ಗ್ಯಾಂಗ್ ಅಲ್ಲ, ಲೋಕಲ್ ನನ್ನ ಮಕ್ಕಳು ಯಾವನ.
ಇಲ್ಲಿ ಮಾತಾಡಿದ್ರೆ ಕೇಳುತ್ತೆ, ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಗೊತ್ತಾಗಲ್ಲ.
ಹಾಂ, ಹುಲಿ.